ಶ್ರೀಮದ್ವಿದ್ಯಾವಾರಿಧಿ ತೀರ್ಥ ಗುರುಭ್ಯೋ ನಮಃ. ಭಾವಿಸಮೀರ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರ ರುಜುತ್ವದ ಕುರಿತ ಚರ್ಚೆಯಲ್ಲಿ ತೀರ್ಥಪ್ರಬಂಧದ ಅಸ್ಮನ್ ಮೃದುಮಾನಸಸ್ಯ ಅನ್ನುವ ಕಡೆಯಲ್ಲಿ ಸಕಲ ಸಜ್ಜನರನ್ನೂ ತೆಗೆದುಕೊಳ್ಳಬೇಕು, ರಾಜರನ್ನೂ ತೆಗೆದುಕೊಳ್ಳಬೇಕು ಅಂತ ನಾವು ಪ್ರತಿಪಾದನೆಯನ್ನ ಮಾಡಿದ್ದೆವು. ಆದರೆ ಮದಭಾವಿಯವರು ಅಸ್ಮನ್ ಮೃದುಮಾನಸಸ್ಯ ಅನ್ನುವ ಕಡೆಯಲ್ಲಿ ಸರ್ವಥಾ ಸಜ್ಜನರನ್ನು ತೆಗೆದುಕೊಳ್ಳಬಾರದು ಅಂತ ಹೇಳ್ತಾ ಇದ್ದಾರೆ. ಸಜ್ಜನರನ್ನ ಯಾಕೆ ತೆಗೆದುಕೊಳ್ಳಬೇಕು ಅನ್ನುವುದಕ್ಕೆ ಶಾಸ್ತ್ರೀಯವಾದಂತಹ ಪ್ರಮಾಣಗಳನ್ನು ನಾನು ನೀಡ್ತಾ ಹೋಗ್ತೇನೆ. ಮನಃ ಅನ್ನುವಂತಹ ಶಬ್ದದಲ್ಲಿ ಸಕಲ ಸಜ್ಜನರೂ ಸಹಿತ ಪ್ರಸಕ್ತರಾಗಿದ್ದಾರೆ. ಮನಃ ಅನ್ನುವ ಶಬ್ದಕ್ಕೆ ಸ್ವಾಂತೋಪಲಕ್ಷಿತ ಸಜ್ಜನಾನ್ ಅಂತ ಹೇಳಿ ಸ್ವಯಂ ಶ್ರೀ ನಾರಾಯಣಾಚಾರ್ಯರು ಆ ಮಾತನ್ನ ಹೇಳಿದ್ದಾರೆ. ಮತ್ತು ಸಕಲ ಸಜ್ಜನರೂ ಸಹಿತ ಅಧಿಕಾರಿಗಳು ಈ ಗ್ರಂಥದಲ್ಲಿ ಅನ್ನುವುದನ್ನ ತಿಳಿಸಿದ್ದಾರೆ. ಈ ಮಾತನ್ನ ಮದಭಾವಿಯವರು ಸಹಿತ ಒಪ್ಪಿದ್ದಾರೆ. ಒಪ್ಪಲೇಬೇಕು, ಕಾರಣ ಸಾಕ್ಷಾತ್ ಶ್ರೀ ನಾರಾಯಣಾಚಾರ್ಯರು ಈ ಮಾತನ್ನ ಪರಿಸ್ಪಷ್ಟವಾಗಿ ತಿಳಿಸಿದ್ದಾರೆ. ಸ್ವಯಂ ಶ್ರೀಮದ್ ವಾದಿರಾಜತೀರ್ಥ ಗುರು ಸಾರ್ವಭೌಮರು ಏಕಾದಶಿ ನಿರ್ಣಯದಲ್ಲಿ ತಿಳಿಸ್ತಾರೆ, ಯತ ಏಕತ್ರ ನಿರ್ಣೀತಃ ಶಾಸ್ತ್ರಾರ್ಥೋ ಹ್ಯಪರತ್ರ ಚ. ಏಕತ್ರ ನಿರ್ಣೀತಃ ಶಾಸ್ತ್ರಾರ್ಥಃ, ಒಂದು ಕಡೆಯಲ್ಲಿ ನಿರ್ಣಯಗೊಳ್ಳಲ್ಪಟ್ಟಂತಹ ಶಾಸ್ತ್ರಾರ್ಥವು ಅಪರತ್ರ ಚ, ಮತ್ತೊಂದು ಕಡೆಯಲ್ಲಿಯೂ ಸಹಿತ ಅದರ ಪ್ರಸಕ್ತಿ ಎಲ್ಲಿದೆಯೋ ಅಲ್ಲಿಯೂ ಸಹಿತ ಅದನ್ನು ಸ್ವೀಕಾರ ಮಾಡಬೇಕು ಅಂತ ಸ್ಪಷ್ಟವಾಗಿ ಶ್ರೀ ವಾದಿರಾಜತೀರ್ಥ ಗುರು ಸಾರ್ವಭೌಮರು ತಿಳಿಸಿದ್ದಾರೆ. ತಮ್ಮ ಲಕ್ಷ್ಮೀ ಶೋಭಾನೆಯಲ್ಲಿಯೂ ಆ ಮಾತು ಹೇಳ್ತಾರೆ, ಏಕತ್ರ ನಿರ್ಣೀತ ಶಾಸ್ತ್ರಾರ್ಥ ಪರತ್ರಾಪಿ ಬೇಕೆಂಬ ನ್ಯಾಯವ ತಿಳಿದುಕೋ. ಒಂದು ಕಡೆಯಲ್ಲಿ ಶಾಸ್ತ್ರಾರ್ಥ ನಿರ್ಣಯವಾಗಿದ್ದಾಗ ಅದನ್ನು ಮತ್ತೊಂದು ಕಡೆಯಲ್ಲಿಯೂ ಸಹಿತ ಸ್ವೀಕಾರ ಮಾಡಬೇಕನ್ನೋದನ್ನು ಅರ್ಥ ಮಾಡಿಕೋ ಅಂತ ಸ್ಪಷ್ಟವಾಗಿ ಶ್ರೀಮದ್ ವಾದಿರಾಜತೀರ್ಥ ಗುರು ಸಾರ್ವಭೌಮರು ತಿಳಿಸಿದ್ದಾರೆ. ಹೀಗಾಗಿ ಮನಃ ಅನ್ನುವಂತಹ ಶಬ್ದದಲ್ಲಿ ಸಜ್ಜನರು ಉಪಲಕ್ಷಿತರಾಗಿದ್ದಾರೆ, ಸಜ್ಜನರು ಪ್ರಸಕ್ತರಾಗಿದ್ದಾರೆ. ಅಂತಹ ಪ್ರಸಕ್ತರಾದಂತಹ ಸಜ್ಜನರ ಎಲ್ಲೆಲ್ಲಿ ಪ್ರಸಕ್ತಿ ಬರ್ತದೆಯೋ ಗ್ರಂಥದಲ್ಲಿ ಅಲ್ಲಿ ಎಲ್ಲ ಕಡೆಯಲ್ಲಿಯೂ ಸಹಿತ ಸ್ವೀಕಾರ ಮಾಡಬೇಕು. ಇದು ಎರಡನೆಯ ಶ್ಲೋಕ. ಇದು ಮೂರನೆಯ ಶ್ಲೋಕ. ಮೂರನೆಯ ಶ್ಲೋಕದಲ್ಲಿ ಆಜನ್ಮಭೂಮೇ ರಟತೋಖಿಲೇಶು ತೀರ್ಥೇಶು ತದ್ವರ್ಣನ ಭಾರಮುಢ್ವಾ ಆಯಾಸಮಸ್ಮನ್ ಮೃದುಮಾನಸಸ್ಯ ವಾಯುರ್ಮುಹುಕೃಂತತು ಮಧ್ವರೂಪಿ ಅಂತ ಇದೆ. ಸಜ್ಜನರು ಸಹಿತ ಇಲ್ಲಿ ವಿವಕ್ಷಿತರು. ಯಾಕೆ? ನಾವು ಯಾತ್ರೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ರಾಜರು ವರ್ಣನೆ ಮಾಡಿದ ತೀರ್ಥಯಾತ್ರೆಯ ತೀರ್ಥಕ್ಷೇತ್ರಗಳ ಮಹಿಮೆ ಏನಿದೆ ಆ ಎಲ್ಲ ತೀರ್ಥಕ್ಷೇತ್ರಗಳನ್ನು ನಾವು ಸಹಿತ ಅದೇ ರೀತಿಯಲ್ಲಿ ಚಿಂತನೆ ಮಾಡಬೇಕು. ರಾಜರು ಹೇಳಿಕೊಟ್ಟದ್ದನ್ನ ಚಿಂತನೆ ಮಾಡೋದು ಬಹಳ ಅದ್ಭುತವಾದಂತಹ ಮಾತು. ಕಾರಣ ಮುಂದೆ ಪರಮಾದ್ಭುತವಾದಂತಹ ಕ್ರಮದಲ್ಲಿ ಒಂದೊಂದು ತೀರ್ಥಕ್ಷೇತ್ರದ ಮಹಿಮೆಯನ್ನು ಹೇಳ್ತಾರೆ. ಅವೆಲ್ಲವನ್ನೂ ಸಹಿತ ತಲೆಯಲ್ಲಿ ಇಟ್ಟುಕೊಂಡು ಮನಸ್ಸಿನಲ್ಲಿ ಚಿಂತನೆ ಮಾಡ್ತಾ ನಾವು ತೀರ್ಥಕ್ಷೇತ್ರಗಳ ವರ್ಣನೆಯನ್ನ ಮಾಡಬೇಕಾಗಿದೆ. ಅಂಥ ನಮ್ಮ ಆಯಾಸವನ್ನ, ನಮಗೇನು ಅಬೋಧಾದಿಗಳಿವೆ, ಮನಸ್ತಾಪವಿದೆ, ಚಿಂತಾ ಲಕ್ಷಣ ಖೇದವಿದೆ, ಅವೆಲ್ಲವನ್ನೂ ಸಹಿತ ಅಸ್ಮನ್ ಮೃದು ಮಾನಸಸ್ಯ, ಸಕಲ ಸಜ್ಜನರ ಮೃದು ಮಾನಸದ ಏನು ಆಯಾಸವಿದೆ ಅದನ್ನ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಪರಿಹಾರ ಮಾಡಲಿ ಅಂತ ಸಜ್ಜನರ ಪಕ್ಷದಲ್ಲಿ ಅರ್ಥ. ಈಗ ಅಸ್ಮನ್ ಮೃದುಮಾನಸಸ್ಯ ಅನ್ನುವ ಕಡೆಯಲ್ಲಿ ಏನಾದರೂ ಸಜ್ಜನರನ್ನ ತೆಗೆದುಕೊಳ್ಳಲಿಕ್ಕೆ ಬರುವುದಿಲ್ಲ, ಕೇವಲ ರಾಜರನ್ನ ತೆಗೆದುಕೊಳ್ಳಬೇಕು ಅಂತ ಆಗ್ರಹವನ್ನು ಪಡ್ತಿದ್ದಾರೆ. ನಾವು ರಾಜರನ್ನು ಅಸ್ಮನ್ ಮೃದುಮಾನಸಸ್ಯ ಅನ್ನುವ ಕಡೆಯಲ್ಲಿ ರಾಜರನ್ನ ತ್ಯಾಗ ಮಾಡಿಯೇ ಇಲ್ಲ. ರಾಜರೂ ಇದ್ದಾರೆ, ಸಜ್ಜನರೂ ಇದ್ದಾರೆ. ಆಯಾಸಾದಿಗಳು ಯಥಾಯೋಗ್ಯ ಅನ್ವಯ. ಆಯಾಸಾದಿಗಳು ಸಜ್ಜನರಲ್ಲಿ ವಾಸ್ತವಿಕವಾಗಿ ಇದೆ, ಆದ್ದರಿಂದ ಅಲ್ಲಿ ವಾಸ್ತವಿಕವಾಗಿ ಅನ್ವಯ. ರಾಜರ ವಿಷಯದಲ್ಲಿ ಆಖ್ಯಾನಾದಿಗಳಿಂದ ರಾಜರ ಸ್ವರೂಪ ನಿರ್ಣಯವಾಗಿದೆ, ಆದ್ದರಿಂದ ಆ ಆಖ್ಯಾನಾದಿಗಳ ಅನುಸಾರವಾಗಿ ನಾವು ಅರ್ಥವನ್ನು ತಿಳಿಯಬೇಕು ಅಂತ ಸ್ಪಷ್ಟವಾಗಿ ಹೇಳಿದ್ದೇವೆ. ಆದರೆ ಮದಭಾವಿಯವರ ದುರಾಗ್ರಹ ಎಷ್ಟು ಅಂದರೆ, ಅಸ್ಮನ್ ಮೃದು ಮಾನಸಸ್ಯ ಅನ್ನುವ ಕಡೆಯಲ್ಲಿ ಅವರು ಎಂದೆಂದಿಗೂ ಸಹಿತ ಸಜ್ಜನರನ್ನ ತೆಗೆದುಕೊಳ್ಳಲೇಬಾರದು ಅನ್ನುವುದನ್ನ ಹೇಳ್ತಾ ಇದ್ದಾರೆ. ಈಗ ಇಲ್ಲಿ ಮನಃ ಅವ್ರು ನೀಡ್ತಾ ಇರುವ ಕಾರಣವೇನು? ಮನಃ ಅನ್ನುವಂತಹ ಕಡೆಯಲ್ಲಿ ಮಂಗಲಾಚರಣೆಯಲ್ಲಿ ಹೇಳಿದಂತಹ ಮನಃ ಅಂತನ್ನುವುದನ್ನ ನಾವು ಇಲ್ಲಿ ಯಾಕೆ ಸ್ವೀಕಾರ ಮಾಡಬೇಕು ಅಂತ. ಈಗ ಬ್ರಹ್ಮಸೂತ್ರಗಳ ಪ್ರಮಾಣವನ್ನ ನಾನು ನೀಡ್ತಾ ಹೋಗ್ತೇನೆ. ಬ್ರಹ್ಮಸೂತ್ರಗಳನ್ನ ನಾವು ಗಮನಿಸಿದಾಗ ಸ್ಪಷ್ಟವಾಗಿ ಅರ್ಥವಾಗ್ತದೆ. ನೋಡಿ, ಬ್ರಹ್ಮಸೂತ್ರಗಳಲ್ಲಿ ಎರಡನೆಯ ಅಧ್ಯಾಯ ಇತರೇಷಾಂಚ ಅನುಪಲಬ್ಧೇಹೇ ಅಂತ ಹೇಳಿ ಒಂದು ಸೂತ್ರವಿದೆ. ಇತರೇಷಾಂ ಅನ್ನುವಂತಹ ಕಡೆಯೊಳಗಡೆಗೆ ಆ ಇತರೇಷಾಂ ಅನ್ನುವಂತಹ ಶಬ್ದಕ್ಕೆ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ಅರ್ಥವನ್ನು ಬರೀತಾರೆ. ಉಪಲಬ್ಧಿ ಯೋಗ್ಯಾನಾಂ ಫಲಾನಾಂ, ಇತರೇಷಾಂ ಅಂದ್ರೆ ಫಲಾನಾಂ ಅಂತ ಹೇಳಿದರು. ಇದೆಷ್ಟನೇದು? ನೂರ ಮೂವತ್ತೇಳನೆಯ ಸೂತ್ರ ಇದು, ಆಯ್ತೆ. ಫಲ ಅನ್ನುವಂತಹ ಶಬ್ದ ಇಲ್ಲ ಇಲ್ಲಿ. ಪ್ರತಿಯೊಬ್ಬರು ಗಮನಿಸಿ, ಇಲ್ಲೂ ಸಹಿತ ಇನ್ನೂ ನಿಮಗೆ ಸ್ಪಷ್ಟವಾಗಿ ತೋರಿಸಿಕೊಡ್ತೇನೆ. ಇತರೇಷಾಂ ಅನ್ನುವ ಶಬ್ದ, ಆ ಇತರೇಷಾಂ ಅನ್ನುವುದಕ್ಕೆ ಫಲಾನಾಂ ಅಂತ ಅರ್ಥ. ಮತ್ತೊಂದು ಅರ್ಥ, ಎರಡು ಅರ್ಥವಿದೆ. ಎರಡನೆಯ ಅರ್ಥದಲ್ಲಿಯೂ ಫಲಾನಾಂ ಅಂತ ಹೇಳಿ ಅರ್ಥ. ಹೀಗೆ ಇತರೇಷಾಂ ಅನ್ನುವಂತಹ ಕಡೆಯಲ್ಲಿ ಫಲ ಅಂತ ಅರ್ಥವನ್ನ ಹೇಳಿದ ಬಳಿಕ, ಅದಾದ ಬಳಿಕ ಮತ್ತೊಂದು ಸೂತ್ರವಿದೆ, ಏತೇನ ಯೋಗ ಪ್ರತ್ಯುಕ್ತಃ ಅಂತ. ಅದಾದ ನಂತರ ಮತ್ತೊಂದು ಸೂತ್ರವಿದೆ, ನವಿಲಕ್ಷಣತ್ವಾದಸ್ಯ ತಥತ್ವಂಚ ಶಬ್ದಾತ್ ಅಂತ ಹೇಳಿ. ಅದಾದ ನಂತರ ದೃಶ್ಯತೇತು ಅಂತ ಇದೆ. ಈ ದೃಶ್ಯತೇತು ಅನ್ನುವಂತಹ ಸೂತ್ರದಲ್ಲಿ ರಾಯರು ಅರ್ಥವನ್ನ ಬರೀತಾರೆ. ಇತರೇಷಾಮಿತ್ಯತ್ರ ಪ್ರಸಕ್ತಂ, ಇತರೇಷಾಂ ಅನ್ನುವ ಕಡೆಯಲ್ಲಿ ಪ್ರಸಕ್ತಂ ಪ್ರಸಕ್ತವಾದ ಫಲಂ ಫಲವೂ ಅಧಿಕಾರಿಣಾಂ ದೃಶ್ಯತೆ ಉಪಲಭ್ಯತೆ. ಇಲ್ಲಿ ಫಲ ಅನ್ನುವ ಶಬ್ದವಿಲ್ಲ, ಆದರೂ ದೃಶ್ಯತೇತು. ಏನು ದೃಶ್ಯತೆ ಅಂದರೆ ಫಲಂ ದೃಶ್ಯತೆ ಅಂತ. ಆ ಫಲ ಅನ್ನೋದನ್ನ ಎಲ್ಲಿಂದ ತರ್ತಾ ಇದ್ದೀರಿ ಅಂದ್ರೆ ಇತರೇಷಾಂಚಾನುಪಲಬ್ಧೇ ಅಂತ. ಇವರ ಪ್ರಕಾರ ಎರಡು ಶ್ಲೋಕ ಹಿಂದೆ ಇದೆ, ಮಂಗಲಾಚರಣ ಶ್ಲೋಕದಲ್ಲಿದೆ ಅಂತನ್ನೋದಾದರೆ ನೂರ ಮೂವತ್ತೇಳನೆಯ ಸೂತ್ರದಲ್ಲಿ ಇರತಕ್ಕಂತಹ ಫಲ ಅನ್ನುವಂತಹ ಇತರೇಷಾಂ ಅಂತ ಇದೆ. ಅಲ್ಲಿ ಫಲಾನಾಮ್ ಅಂತ ಅರ್ಥ ಹೇಳಿರೋದು, ಫಲ ಅನ್ನುವಂತಹ ಶಬ್ದ ಅಲ್ಲಿ ಇಲ್ಲ. ಆದರೂ ಸಹಿತ ಫಲ ಅನ್ನುವಂತಹ ಅರ್ಥ ಸಿದ್ಧವಾಗಿದೆ ಅಂತ ಶ್ರೀಮದಾಚಾರ್ಯರು ನಿರ್ಣಯ ಮಾಡಿಕೊಟ್ಟಿದ್ದಾರೆ. ಆ ಈಗ ನಮ್ಮ ತೀರ್ಥ ಪ್ರಬಂಧವನ್ನು ತೆಗೆದುಕೊಳ್ಳಿ. ಮನಃ ಅಂತ ಶಬ್ದವಿದೆ. ಮನಃ ಅನ್ನೋ ಶಬ್ದಕ್ಕೆ ಸಜ್ಜನರು ಸಜ್ಜನರು ಅಂತ ಅರ್ಥವಿದೆ ಅಂತ ಸ್ವಯಂ ನಾರಾಯಣಾಚಾರ್ಯರು ಅರ್ಥವನ್ನು ಹೇಳ್ತಾ ಇದ್ದಾರೆ. ಇತರ ಶಬ್ದಕ್ಕೆ ಫಲ ಎಂದು ಅರ್ಥ ಹೇಳಿದ ಹಾಗೆ ಮನಃ ಅನ್ನುವ ಶಬ್ದದಿಂದ ಸಜ್ಜನರನ್ನೂ ತೆಗೆದುಕೊಳ್ಳಬೇಕು. ಅಲ್ಲಿ ಎರಡು ಅರ್ಥವಿದೆ, ರಾಜರ ಮನಸ್ಸು ಮತ್ತು ಸಜ್ಜನರು ಎರಡೂ ಇದೆ ಅಲ್ಲಿ, ತೆಗೆದುಕೊಳ್ಳಬೇಕು ಅಂತ ಸ್ಪಷ್ಟ ಹೇಳಿದ್ದಾರೆ. ಅದಾದ ನಂತರ ಹಯಗ್ರೀವ ದೇವರ ಪ್ರಾರ್ಥನೆಯ ಶ್ಲೋಕವಿದೆ. ಅದಾದ ನಂತರ ಆಯಾಸಮಸ್ಮನ್ ಮೃದುಮಾನಸಸ್ಯ ಅಂತ ಇದೆ. ಮದಭಾವಿಯವರ ಪ್ರಕಾರ ಆಯಾಸಮಸ್ಮನ್ ಮೃದುಮಾನಸಸ್ಯ ಅನ್ನೋ ಕಡೆಗೆ ಸಜ್ಜನರನ್ನು ತೆಗೆದುಕೊಳ್ಳಲಿಕ್ಕೆ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬ್ರಹ್ಮಸೂತ್ರಗಳ ಪ್ರಮಾಣವನ್ನು ನೀಡ್ತಾ ಇದ್ದೇನೆ. ಇತರೇಷಾಂ ಅನ್ನುವಂತಹ ಕಡೆಯಲ್ಲಿ ಇಲ್ಲಿ ಬರೆದಿರುವ ಶಬ್ದ ನೋಡಿ, ಇತರೇಷಾಂ ಇತ್ಯತ್ರ ಪ್ರಸಕ್ತಂ ಫಲಂ. ನೋಡಿ, ಇತರೇಷಾಂ ಅನ್ನುವ ಕಡೆಯಲ್ಲಿ ಪ್ರಸಕ್ತವಾದ ಫಲವನ್ನೂ ಅಧಿಕಾರಿಣಾಂ ದೃಶ್ಯತೆ, ಫಲಂ ದೃಶ್ಯತೆ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ವ್ಯಾಖ್ಯಾನ ಮಾಡುವುದು ಬ್ರಹ್ಮಸೂತ್ರಗಳಲ್ಲಿದೆ. ರಾಯರ ವ್ಯಾಖ್ಯಾನವನ್ನು ನಾನು ನೀಡ್ತಾ ಇದ್ದೇನೆ. ಆನಂತರ ಈ ಎಲ್ಲ ಮಾತುಗಳು ಶ್ರೀಮದಾಚಾರ್ಯರು ನಿರ್ಣಯ ಮಾಡಿಕೊಟ್ಟಿದ್ದಾರೆ. ಶ್ರೀಮದಾಚಾರ್ಯರ ನಿರ್ಣಯದ ಅನುಸಾರಿಯಾಗಿ ನಾವು ಅರ್ಥವನ್ನ ಹೇಳ್ತಾ ಇದ್ದೇವೆ. ಹೇಗೆ? ಮನಃ ಇತರೇಷಾಂ ಅನ್ನುವ ಕಡೆಯಲ್ಲಿ ಫಲ ಅಂತ ಅರ್ಥ ಇದ್ದ ಹಾಗೆ ಮನಃ ಅಂತನ್ನುವ ಕಡೆಯಲ್ಲಿ ಸಜ್ಜನರು ಅಂತ ಅರ್ಥವಿದೆ. ಅದಕ್ಕಾಧಾರವೇನು? ನಾವು ಹೇಳ್ತಾ ಇರುವ ಅರ್ಥವಲ್ಲ. ಸ್ವಾಂತೋಪಲಕ್ಷಿತ ಸಜ್ಜನಾನ್ ಸಾಧಿಕಾರಿಕತ್ವ ಸೂಚನಾಯ, ಅವರ ಅಧಿಕಾರಿಗಳು ಅಂತ ಹೇಳ್ತಾ ಇದ್ದಾರೆ. ಅದು ಎಲ್ಲಿ ಪ್ರಸಕ್ತಿ? ಎರಡನೆಯ ಶ್ಲೋಕದಲ್ಲಿ ಅದರ ಪ್ರಸಕ್ತಿ ಇಲ್ಲ ಅಂತ ಮದಭಾವಿಯವರು ಹೇಳ್ತಾ ಇದ್ದಾರೆ. ಮೂರನೆಯ ಶ್ಲೋಕದಲ್ಲಿ ಆಯಾಸಮಸ್ಮನ್ ಮೃದುಮಾನಸಸ್ಯ ಅಂದ ತಕ್ಷಣ ಮಂಗಲಾಚರಣದಲ್ಲಿರೋದನ್ನ ಇಲ್ಲಿ ಹೇಗೆ ತರೋದು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹೇಗೆ ತರೋದು ಅಂದ್ರೆ, ಮದಭಾವಿಯವರೇ, ಬ್ರಹ್ಮಸೂತ್ರಗಳಲ್ಲಿದೆ, ಗುರೂಪದೇಶ ಆಗಿಲ್ಲವೇ ನಿಮಗೆ? ಇತರೇಷಾಂಚಾನುಪಲಬ್ಧೇಹೇ, ಇಲ್ಲಿ ಫಲ ಪ್ರಸಕ್ತವಾಗಿದೆ, ಫಲ ಅಂತ ಹೇಳಿದ್ದಾರೆ, ಅದನ್ನು ದೃಶ್ಯತೇತು. ಏತೇನ ಯೋಗ ಪ್ರತ್ಯುಕ್ತ ಅನ್ನೋ ಕಡೆಯಲ್ಲಿ ಫಲದ ಪ್ರಸಕ್ತಿ ಇಲ್ಲ. ನವಿಲಕ್ಷಣತ್ವಾರಸ್ಯ ತಥಾತ್ವಂಚ ಶಬ್ದಾತ್ ಅನ್ನುವ ಕಡೆಯಲ್ಲಿ ಫಲದ ಪ್ರಸಕ್ತಿ ಇಲ್ಲ. ದೃಶ್ಯತೇತು ಅನ್ನುವ ಕಡೆಯಲ್ಲಿ ಫಲದ ಪ್ರಸಕ್ತಿ ಇದೆ. ಹಾಗಾಗಿ ಇಲ್ಲಿ ಉಕ್ತವಾದ ಫಲ ಅಂತನ್ನುವುದನ್ನ ಎರಡು ಸೂತ್ರಗಳ ನಂತರವೂ ಹೇಳಿದ್ದಾರೆ. ಇದು ಕೇವಲ ಹತ್ರ ಇದೆ ಅನ್ನೋದಕ್ಕೆ ತಿಳಿಸಿದ್ದೇವೆ. ಮದಭಾವಿಯವರು ಮತ್ತಷ್ಟು ವಿವಾದ ಮಾಡಲಿ, ಮತ್ತೊಂದು ಗ್ರಂಥದಿಂದ ಇನ್ನೊಂದು ಗ್ರಂಥದಲ್ಲಿ ಪ್ರಸಕ್ತಿ ಇರೋದನ್ನು ಸಹಿತ ತೋರಿಸಿಕೊಡ್ತೇವೆ ನಾವು, ಆಯ್ತೆ? ಹೀಗಾಗಿ ಇಲ್ಲಿ ಪ್ರಸಕ್ತವಾದದ್ದು ದೃಶ್ಯತೇತು ಅನ್ನುವ ಕಡೆಯೊಳಗಡೆಗೆ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ಇಲ್ಲಿ ಬ ಅರ್ಥವನ್ನ ಹೇಳ್ತಾ ಇದ್ದಾರೆ. ಇತರೇಷಾಂ ಇತ್ಯತ್ರ ಪ್ರಸಕ್ತಂ ಫಲಂ ಅಧಿಕಾರಿಣಾಂ ದೃಶ್ಯತೆ. ಮೊದಲನೆಯ ಶ್ಲೋಕದಲ್ಲಿ ಬಂದದ್ದು ಮೂರನೆಯ ಶ್ಲೋಕದಲ್ಲಿ ಬರಬಾರದು ಅಂತ ಇವರು ಹೇಳ್ತಾ ಇದ್ದಾರೆ.
ಹಿಂದಿನ ಸೂತ್ರಗಳಲ್ಲಿ ಬಂದದ್ದು ಮುಂದಿನ ಸೂತ್ರಗಳಲ್ಲಿ ತೆಗೆದುಕೊಂಡದ್ದಿದೆ. ದೃಶ್ಯತೇತು ಅನ್ನುವ ಕಡೆಯಲ್ಲಿ ಫಲಂ ಅನ್ನೋ ಶಬ್ದವಿಲ್ಲ, ಆದರೂ ಇತರೇಶಾಮಂತ ಪ್ರಸಕ್ತವಾದ ಫಲ ಇಲ್ಲಿದೆ, ಆ ಶಬ್ದವನ್ನು ತೆಗೆದುಕೊಳ್ಳಬೇಕು ಅಂತ ರಾಯರ ಬರೆದಿದ್ದಾರೆ. ಮದಭಾವಿಯವರೇ, ನಾನು ಹೇಳಿದ್ದಕ್ಕೆ ಶಾಸ್ತ್ರದ ಪ್ರಮಾಣವನ್ನ ನೀಡಿದ್ದೇನೆ. ಅಸ್ಮನ್ ಮೃದುಮಾನಸಸ್ಯ ಅನ್ನುವ ಕಡೆಯೊಳಗೆ ಸಜ್ಜನರನ್ನ ಸ್ವೀಕಾರ ಮಾಡಬಾರದು ಅಂತ ನೀವು ಹೇಳ್ತಾ ಇದ್ದೀರಿ, ಅದಕ್ಕೆ ಶಾಸ್ತ್ರದ ಪ್ರಮಾಣವನ್ನ ಕೊಡಿ. ನೀವು ಮಾತಾಡೋದಲ್ಲ, ನಿಮ್ಮ ಮಾತು ನಮಗೆ ಬೇಕಾಗಿಲ್ಲ, ಶಾಸ್ತ್ರದ ಪ್ರಮಾಣವನ್ನ ನಮಗೆ ಕೊಡಿ. ಮೊದಲ ಪ್ರತಿಪಾದನೆಯಿಂದ ಆರಂಭ ಮಾಡಿಕೊಂಡು ಇವತ್ತಿನವರೆಗೆ ನಾನು ಹೇಳ್ತಾ ಇರುವುದಕ್ಕೆ ಪ್ರತಿಯೊಂದಕ್ಕೂ ಶಾಸ್ತ್ರದ ಪ್ರಮಾಣವನ್ನು ನೀಡ್ತಾ ಇದ್ದೇನೆ. ಈ ಶಾಸ್ತ್ರದ ಪ್ರಮಾಣಗಳನ್ನು ನೀವು ಕುಯುಕ್ತಿ ಅಂತ ಕರಿತಾ ಇದ್ದೀರಿ, ಕುತರ್ಕ ಅಂತ ಕರಿತಾ ಇದ್ದೀರಿ. ಇದು ನಾನು ಕೊಡ್ತಾ ಇರುವಂತಹ ಪ್ರಮಾಣವಲ್ಲಪ್ಪ, ಸಾಕ್ಷಾತ್ ಶ್ರೀ ಬ್ರಹ್ಮಸೂತ್ರಗಳಲ್ಲಿ ಇರ್ತಕ್ಕಂತಹ ಪ್ರಮಾಣ ಅಂತ ಹೇಳ್ತಾ ಇದ್ದೇನೆ. ಇದನ್ನ ಕುಯುಕ್ತಿ ಅಂತ ನೀವು ಕರಿತಾ ಇದ್ದೀರಿ. ರಾಯರ ಮಾತನ್ನ ಖಂಡನೆ ಮಾಡ್ರಿ, ಬ್ರಹ್ಮಸೂತ್ರಗಳನ್ನ ಖಂಡನೆ ಮಾಡ್ರಿ, ಮತ್ತು ಅಸ್ಮನ್ ಮೃದುಮಾನಸಸ್ಯ ಅನ್ನುವ ಕಡೆಯಲ್ಲಿ ಸಜ್ಜನರನ್ನ ತೆಗೆದುಕೊಳ್ಳಬಾರದು ಅನ್ನುವುದಕ್ಕೆ ಶಾಸ್ತ್ರದ ಪ್ರಮಾಣವನ್ನ ಕೊಡಿ ಅಂತ ಹೇಳ್ತಾ ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.